ಎಲ್ರಿಗೂ ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬೇಸಿಗೆ ಕಾಲಿಟ್ಟಂತೆಲ್ಲ ಅರಣ್ಯಗಳಿಗೆ ಒಂದು ದೊಡ್ಡ ಬೆದರಿಕೆ ಇರುತ್ತೆ, ಅದು ಕಾಡ್ಗಿಚ್ಚು. ಕಾಡ್ಗಿಚ್ಚು ಹೇಗೆ ಉಂಟಾಗುತ್ತೆ, ಅದರ ನಿರ್ವಹಣೆ ಹೇಗೆ, ನಮ್ಮ ಜವಾಬ್ದಾರಿಗಳೇನು, ಈ ಎಲ್ಲ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ಗಣಪತಿ ಕೆ ಅವರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, Kundapur. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಕಾಡ್ಗಿಚ್ಚು ಅನ್ನೋದು ಬೇಸಿಗೆ ಕಾಲಿಟ್ಟಂತೆಲ್ಲ ಕಾಡ್ಗಿಚ್ಚು ಬರೋದು ಸಾಮಾನ್ಯ. ಆದರೆ ನಮ್ಮ Karnataka ದಲ್ಲಿ ಅಥವಾ ಭಾರತದಲ್ಲಿ ಸಾಕಷ್ಟು ಕಾಡ್ಗಿಚ್ಚು ಉಂಟಾಗೋದು ನಮ್ಮ ನಿರ್ಲಕ್ಷ್ಯತೆಯಿಂದ. ಅಂದರೆ ಆಕ್ಸಿಡೆಂಟ್ ಆಗಿ ಉಂಟಾಗೋ ಕಾಡ್ಗಿಚ್ಚಿಗಿಂತ ನಮ್ಮ ನಿರ್ಲಕ್ಷ್ಯತೆಯಿಂದ ಉಂಟಾಗೋ ಕಾಡ್ಗಿಚ್ಚು ಹೆಚ್ಚು. ಸೊ ಕಾಡ್ಗಿಚ್ಚಿಂದ ಆಗುವಂತಹ ಪರಿಣಾಮಗಳೇನು, ಅದರ ಮುನ್ನೆಚ್ಚರಿಕೆ ಕ್ರಮಗಳೇನು, ನಾವು ಏನನ್ನ ತಿಳ್ಕೊಂಡಿರ್ಬೇಕು, ಈ ಬಗ್ಗೆ ಒಂದಿಷ್ಟು ಮಾಹಿತಿ.
ನಾವು ಕಾಡ್ಗಿಚ್ಚಿನ ಬಗ್ಗೆ ಚರ್ಚೆ ಮಾಡುವಾಗ ನಾವು ಕಾಡ್ಗಿಚ್ಚಿಗೆ ಎಷ್ಟು ಒಂದು ಸಸೆಪ್ಟಬಲ್ ಅನ್ನೋದನ್ನು ಒಂದು ಚರ್ಚೆ ಮಾಡಬೇಕು. ಸೊ ನಮ್ಮ ಭಾರತೀಯ ಕಾಡುಗಳಲ್ಲಿ ಸುಮಾರು 2.5% ಕಾಡುಗಳು ಅಂದರೆ ಫ್ರೀಕ್ವೆಂಟ್ Forest ಫೈರ್ಗೆ ತುತ್ತಾಗ್ತಕ್ಕಂಥ ಕಾಡುಗಳಂತ ಹೇಳಿ ಒಂದು ಅಂದಾಜಿಸಲಾಗಿದೆ.
ಓಕೆ,
ಸುಮಾರು 24% ಕಾಡುಗಳನ್ನು ಮಾಡ್ರೇಟ್ ಫ್ರೀಕ್ವೆಂಟ್ ಫೈರ್ ಇನ್ಸಿಡೆನ್ಸ್ ಏರಿಯಾಗಳಿಂದ ಆಲ್ರೆಡಿ ಗುರುತಿಸಲಾಗಿದೆ. ಸೊ ಸುಮಾರು 30,000 ಹೆಕ್ಟೇರಷ್ಟು ಪ್ರತಿ ವರ್ಷ ಅಂದಾಜಿಸಲಾಗಿದೆ. ಇಷ್ಟು ಕಾಡುಗಳು ಬೆಂಕಿಗೆ ಆಹುತಿಯಾಗಿಬಿಟ್ಟು ನಾವು ನಾಶವಾಗ್ತಾ ಇದೆ ಅಂತ ಹೇಳಿ.
ಕಳ್ಕೋತಾ ಇದೆ.
ಸೊ ವರ್ಲ್ಡಲ್ಲಿ ನೋಡಿದಾಗ, ಅಂದರೆ ಪ್ರಪಂಚದಲ್ಲಿ ಅತ್ಯಂತ ಭೀಕರವಾದ ಕಾಡ್ಗಿಚ್ಚುಗಳಾಗಿದೆ. ಸುಮಾರು ಒಂದು ತಿಂಗಳವರೆಗೂ ಕೂಡ ಕಾಡ್ಗಿಚ್ಚುಗಳು ಹತೋಟಿಗೆ ಬಾರದಕ್ಕಂಥ ಇನ್ಸಿಡೆನ್ಸ್ ಆಗಿದೆ. ಅಂಥ ಕಾಡ್ಗಿಚ್ಚುಗಳು ನಮ್ಮಲ್ಲಿ ಕಡಿಮೆ ಆದರೂ ಕೂಡ ಸುಮಾರು 30,000 ಹೆಕ್ಟೇರು ಪ್ರತಿ ವರ್ಷ ನಾಶವಾಗ್ತದೆ ಅಂದರೆ ಅದ್ರ ಬಗ್ಗೆ ತಿಳಿದುಕೊಳ್ತಕ್ಕಂಥ ಒಂದು ಅವಶ್ಯಕತೆ ಇದೆ ಅಂತ ನಾನು ಅಂದ್ಕೊಳ್ತೇನೆ.
ಖಂಡಿತ. ಸೊ Karnataka ದಲ್ಲಿ ಯಾವ ಭಾಗಗಳಲ್ಲಿ ನಾವು ಕಾಡ್ಗಿಚ್ಚನ್ನ ನೋಡ್ಬೋದು?
ಅತಿ ಹೆಚ್ಚಾಗಿ ನಾವು ಕಾಡ್ಗಿಚ್ಚು ಅದರ ತೀವ್ರತೆ ಜಾಸ್ತಿ ಇರುವುದು ಈ ಒಣ ಎಲೆ ಉದುರುವ ಕಾಡುಗಳು, ಅಂದರೆ ಡ್ರೈ ಡೆಸಿಡಿಯಸ್ Forest ಅಂತ ಏನು ಹೇಳ್ತೀವಿ, ಅಲ್ಲಿ ಒಂದು ಅನುಕೂಲಕರ ವಾತಾವರಣ ಇರ್ತದೆ ಕಾಡ್ಗಿಚ್ಚಿಗೆ. ಸೊ ಯಾವುದೇ ಒಂದು ಬೆಂಕಿ ಕಾಣಿಸಿಕೊಂಡಾಗ ಅತಿ ವೇಗವಾಗಿ ತೀವ್ರವಾಗಿ ಅದು ಪಸರಿಸ್ತದೆ ಮತ್ತು ಅಲ್ಲಿ ಒಂದು ದುಷ್ಪರಿಣಾಮ ಕೂಡ ಜಾಸ್ತಿ ಇರ್ತದೆ. ಸೊ ನಾವು ಪಶ್ಚಿಮ ಘಟ್ಟಗಳನ್ನು ನೋಡಿದಾಗ ಅಲ್ಲಿ ಸ್ವಲ್ಪ ಕಾಡ್ಗಿಚ್ಚಿನ ಪ್ರಖರತೆ ಮತ್ತು ತೀವ್ರತೆ ಕಡಿಮೆ ಇರೋ ಒಂದು ಸಂಭವ ಇರ್ತದೆ. ಸೊ ಅದರ ಅಲ್ಲಿನ ಒಂದು ತೇವಾಂಶದಿಂದ ಇರ್ಬೋದು ಅಥವಾ ಏನು ಹಾಂ ಹೌದು, ಬೇಗ ಫಾಸ್ಟಾಗಿ ಹಬ್ಬಲ್ಲ.
ನಿತ್ಯ ಹರಿದ್ವರ್ಣ ಮರಗಳಿರೋದ್ರಿಂದ ಅದು ಹರಡಲ್ಲ, ಹಬ್ಬಲ್ಲ ಜಾಸ್ತಿ. ನಿಜ.
ಈಗ ನಾವು ಕಾಡ್ಗಿಚ್ಚನ್ನು ನಾವು ನೋಡಿದಾಗ ಒಂದು ಮೂರು ವಿಧಗಳ ಕಾಡ್ಗಿಚ್ಚನ್ನು ನಾವು ನೋಡ್ತೇವೆ. ಒಂದು ಗ್ರೌಂಡ್ ಫೈರ್ ಅಂತ ಹೇಳ್ತೀವಿ ನಾವು. ಗ್ರೌಂಡ್ ಫೈರ್ ಏನು ಹೇಗಿರ್ತದೆ ಅಂದರೆ ಅದು ನೆಲದ ಮೇಲೆ ಪಸರಿಸ್ತಕ್ಕಂಥ ಹೋಗ್ತದೆ. ಅಂದರೆ ಒಣ ಎಲೆಗಳು, ಕಸ ಕಡ್ಡಿಗಳು ಮತ್ತು ಮಣ್ಣು ಮಿಶ್ರಿತವಾದ ಒಂದು ಏನು ಸಾವಯವ ಮಣ್ಣಿರ್ತದೆ. ಸೊ ಅಲ್ಲಿ ಬೆಂಕಿಯನ್ನು ಪಸರಿಸ್ತಾ ಹೋಗ್ತದೆ. ಅದು ಬಾರಿ ತುಂಬ ಸ್ಲೋ ಆಗಿ ಹೋಗ್ತದೆ.
ಓಕೆ.
ಇನ್ನೊಂದು ಅದು ಗ್ರೌಂಡ್ ಫೈರ್ ನಂತರ ನಮ್ಮದು ಒಂದು ಕ್ರೌನ್ ಫೈರ್ ಆಗಿ ಕನ್ವರ್ಟ್ ಆಗತಕ್ಕಂಥ ಇರ್ತದೆ, ಸಾಧ್ಯತೆ ಇರ್ತದೆ.
ಸಾಧ್ಯತೆ ಇರುತ್ತೆ. ಓಕೆ.
ಸೊ ಕ್ರೌನ್ ಫೈರ್ ಆಗಬೇಕು ಅಂತ ಹೇಳಿದರೆ ಒಣ ಗಿಡ ಮರಗಳಿಂದ ಮತ್ತು ಕೆಲವು ಬಳ್ಳಿಗಳಿಂದ ಅದು ಕ್ರೌನ್ ಫೈರ್ ಆಗಿ ಕನ್ವರ್ಟ್ ಆಗ್ತದೆ.
ಮರಗಳು. ಹ್ಮ್.
ಅದು ಅತ್ಯಂತ ಭೀಕರವಾಗಿ ಮತ್ತು ತೀವ್ರತೆಯಿಂದ ಕೂಡಿರ್ತದೆ.
ಹ್ಮ್ ಹ್ಮ್.
ಸೊ ಈ ಕಾಡ್ಗಿಚ್ಚು ಫಸ್ಟು ಏನು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಹೇಳ್ತೀವಿ ನಾವು, ಎಲ್ಲಿ ಉತ್ಪಾದನೆ ಆಗ್ತದೆ ಅದರಲ್ಲಿ ತುಂಬ ರೀತಿಯ ಒಂದು ಟ್ರಿಗರ್ ಪಾಯಿಂಟ್ಸ್ಗಳಿದೆ.
ಹ್ಮ್.
ಸೊ ನೈಸರ್ಗಿಕವಾಗಿ ಕೂಡ ಕಾಡ್ಗಿಚ್ಚು ಉಂಟಾಗುವ ಸಾಧ್ಯತೆ ಇರ್ತದೆ.
ಉಂಟಾಗೋ ಸಾಧ್ಯತೆ ಇರುತ್ತೆ. ಹ್ಮ್.
ಅದು ನಮ್ಮ ಈ ಲೈಟ್ನಿಂಗ್ ಆದಾಗ ಅಥವಾ ಒಣ ಮರಗಳ ತಿಕ್ಕಾಟದಿಂದನೂ ಕೂಡ ಫೈರ್ ಆಗ್ತದೆ ಅಂತಕ್ಕಂಥ ಸ್ಟಡೀಸ್ಗಳು ಇದೆ.
ಓಕೆ.
ಸೊ ಅತಿ ಹೆಚ್ಚು ಕಾಡ್ಗಿಚ್ಚು ನಮ್ಮಲ್ಲಿ ಉಂಟಾಗುವಂಥದ್ದು ಮಾನವನ ನಿರ್ಲಕ್ಷ್ಯತನದಿಂದ.
ನಿರ್ಲಕ್ಷ್ಯತೆಯಿಂದ. ನಿಜ.
ಸೊ ಏನಾಗ್ತದೆ, ನಾವು ಪ್ರವಾಸೋದ್ಯಮ ಚಟುವಟಿಕೆಗಳಿರ್ತದೆ ಅರಣ್ಯದಲ್ಲಿ, ಚಾರಣ ಪಥಗಳಿರ್ತದೆ. ಸೊ ಅಲ್ಲಿ ಕ್ಯಾಂಪ್ ಫೈರ್ಗಳನ್ನ ಮಾಡಿದಾಗ ಅದನ್ನು ಸರಿಯಾಗಿ ಆರಿಸ್ತಾನೆ ಹಾಗೆ ಬಿಟ್ಟು ಹೋಗೋ ಒಂದು ನಿರ್ಲಕ್ಷ್ಯತನವನ್ನು ಮಾಡಿರ್ತಾರೆ ಪ್ರವಾಸಿಗರು.
ಹ್ಮ್. ಹ್ಮ್.
ಅಥವಾ ರೈತರು ಕೃಷಿ ಭೂಮಿಯಲ್ಲಿ ಅವರ ಒಣ ತ್ಯಾಜ್ಯಗಳನ್ನು ಸಂಗ್ರಹ ಮಾಡಿಬಿಟ್ಟು ಅದನ್ನು ಕ್ಲೀನ್ ಮಾಡುವಾಗ ಬೆಂಕಿಯನ್ನು ಕೊಡೋದು, ಅದನ್ನು ನಿರ್ಲಕ್ಷ್ಯತೆ ಅಂದರೆ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಹಾಗೆ ಬಿಟ್ಟು ಅದು ಕಾಡ್ಗಿಚ್ಚಾಗಿ ಏನು ಕನ್ವರ್ಟ್ ಆಗುವಂಥ ಒಂದು ಚಾನ್ಸಸ್ ಇರ್ತದೆ.
ಹ್ಮ್. ಹ್ಮ್.
ಮತ್ತು ಅದಲ್ಲದೇ ಈಗ ಕೆಲವು ಟ್ರಾನ್ಸ್ಮಿಷನ್ ಲೈನ್ಗಳು ಫಾರೆಸ್ಟ್ನಲ್ಲಿ ಮಧ್ಯದಲ್ಲಿ ಹಾದು ಹೋಗಿರ್ತದೆ. ಸೊ ಅದರಲ್ಲಿ ಕೆಲವು ಟ್ರಾನ್ಸ್ಫಾರ್ಮರ್ಸ್ ಬರ್ನಿಂಗ್ ಇರುವ ಆವಾಗ ಫೈರ್ ಇನ್ಸಿಡೆನ್ಸು ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ.
ಹ್ಮ್. ಸಾಧ್ಯತೆ ಇರುತ್ತೆ.
ಸೊ ಇದಲ್ಲದೇ ಕೆಲವು ಸಾರಿ ಮೇವಿಗೋಸ್ಕರ ಕೆಲವರು ಅದನ್ನು ಕೆಲವು ಗ್ರಾಸ್ ಲ್ಯಾಂಡ್ಸನ್ನು, ಸ್ಪೆಷಲಿ ಗ್ರಾಸ್ ಲ್ಯಾಂಡ್ಸ್ಗಳಲ್ಲಿ ಬೆಂಕಿ ಕೊಡುವ ಒಂದು ಚಾನ್ಸಸ್ಸು ಇರ್ತದೆ.
ಹ್ಮ್.
ಸೊ ಈ ಎಲ್ಲ ಕಾರಣಗಳು.
ಹ್ಮ್.
ಮತ್ತು ಈಗ ಎಲ್ಲಾದರೂ ಫಾರೆಸ್ಟ್ನಲ್ಲಿ ಹೋಗ್ತಕ್ಕಂಥ ರಸ್ತೆಯಲ್ಲಿ ಕೆಲವರು ಓಡಾಡುವಾಗ ಬೀಡಿ ಸಿಗರೇಟ್ಗಳ ತುಂಡನ್ನು ಬಿಸಾಕೋದ್ರಿಂದ ಸೊ ಅದರಿಂದ ಕೂಡ ಒಂದು ಫೈರು ಕಾಡ್ಗಿಚ್ಚಾಗಿ ಕನ್ವರ್ಟ್ ಆಗ್ತಕ್ಕಂಥ ಒಂದು ಸಂಭವ ಇರ್ತದೆ.
ಹ್ಮ್. ಸಾಧ್ಯತೆ ಜಾಸ್ತಿ ಇರುತ್ತೆ. Karnataka ದಲ್ಲಿ ಯಾವ ಕಾಲದಲ್ಲಿ, ಅಂದರೆ ಯಾವ ತಿಂಗಳುಗಳಲ್ಲಿ ನಾವು ಇದನ್ನು ಜಾಸ್ತಿ ನೋಡ್ಬೋದು? ಅಂದರೆ ಬೇಸಿಗೆ ಕಾಲಿಡೋದು ಮಾರ್ಚ್ ಆಗತ್ತೆ, ಆದರೆ ಎಷ್ಟೋ ಬಾರಿ ನಾವು ಮುಂಚೆ ಕೂಡ ಕಾಡ್ಗಿಚ್ಚು ಸಂಭವಿಸೋದು ಕೇಳಿದ್ದೇವೆ.
ಹೌದು ಹೌದು. ನಮಗೆ ಈಗ ಚಳಿಗಾಲದ ಕೊನೆಯಲ್ಲಿ ಎಲ್ಲ ಎಲೆಗಳು ಉದುರಿ, ಈಗ ಡ್ರೈ ಡೆಸಿಡಿಯಸ್ ಫಾರೆಸ್ಟಲ್ಲಿ ಕೆಲವು ಎಲೆಗಳೆಲ್ಲ ಉದುರಿಬಿಟ್ಟು ಒಂದು ಲೀಫ್ ಲಿಟರ್ ಪದರಗಳು ಸೃಷ್ಟಿಯಾಗ್ತದೆ ಕಾಡಿನ ಏನು ಮೇಲ್ಭಾಗದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ಇಂಥ ಒಂದು ಲೀಫ್ ಲಿಟರ್ ಸೃಷ್ಟಿಯಾದಾಗ ಕಾಡ್ಗಿಚ್ಚು ಆಗ್ತಕ್ಕಂಥ ಸಂಭವ ಇರ್ತದೆ. ಮತ್ತು ಹವಾಮಾನ ಇರ್ತದೆ. ಈಗ ಮಾನ್ಸೂನ್, ಈಗ ಈ ವರ್ಷದಲ್ಲಿ ಏನಾಯಿತು ಅಂದರೆ ಎಕ್ಸ್ಟೆಂಡೆಡ್ ಮಾನ್ಸೂನ್ ಆಯಿತು.
ಮಾನ್ಸೂನ್ ಆಯಿತು, ನಿಜ.
ಬಟ್ ಎಕ್ಸ್ಟೆಂಡೆಡ್ ಮಾನ್ಸೂನ್ ಆದಾಗ ನಾವೊಂದು ತಲೆಯಲ್ಲಿ ಇಟ್ಕೋಬೇಕೇನಂತ ಹೇಳಿದರೆ ಇಂಟರ್ಮಿಟೆಂಟ್ ರೈನ್ಸ್ಗಳು ಆಗೋದಿಲ್ಲ. ಇನ್ನು ಪ್ಯೂರ್ ಸಮ್ಮರ್ ಬಂದಾಗ ಸೊ ಸಮ್ಮರಲ್ಲಿ ಒಂದು ಟೆಂಪ್ರೇಚರು ಜಾಸ್ತಿ ಇರ್ತದೆ ಮತ್ತು ಎಲ್ಲ ಕಾಡ್ಗಿಚ್ಚಿಗೆ ಬೇಕಾದ ಎಲ್ಲ ಏನು ಇಂಗ್ರೀಡಿಯೆಂಟ್ಸ್, ಪ್ರೀ ಕಂಡೀಷನ್ಸ್ ಎಲ್ಲ ಅಲ್ಲಿ ಇರ್ತದೆ.
ಇಂಗ್ರೀಡಿಯೆಂಟ್ಸು ಇರುತ್ತೆ.
ಸೊ ಅಂಥ ಒಂದು ಪರಿಸ್ಥಿತಿಯಲ್ಲಿ ಕಾಡ್ಗಿಚ್ಚು ಆಗುವ ಸಂಭವ ಜಾಸ್ತಿ ಇರ್ತದೆ.
ಓಕೆ, ಇದಕ್ಕೆ ಮುಂಜಾಗ್ರತಾ ಕ್ರಮಗಳು ಯಾವ ರೀತಿ ಇರುತ್ತೆ? ಹಾಗೆ ಅರಣ್ಯ ಇಲಾಖೆಯಿಂದ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ ಕಾಡ್ಗಿಚ್ಚು ಶುರುವಾಗೋ ಮುಂಚೆ ಅಥವಾ ಆ ಸೀಸನ್ ಮುಂಚೆ?
ಹೌದು, ಈಗ ನಾವು ಕಾಡ್ಗಿಚ್ಚನ್ನು ಮುಂಜಾಗ್ರತೆ ಅಂದರೆ ನಾವು ಕಾಡ್ಗಿಚ್ಚನ್ನು ನಿರ್ವಹಣೆ ಅಂತ ಬಂದಾಗ ಒಂದು 4-5 ಸ್ಟೆಪ್ಸ್ಗಳಲ್ಲಿ ನಾವು ಮಾಡಬೇಕಾಗ್ತದೆ. ಒಂದು ಮುಂಜಾಗ್ರತೆ, ತಾವು ಕರೆಕ್ಟಾಗಿ ಹೇಳಿದ್ದೀರಿ, ಮುಂಜಾಗ್ರತಾ ಕ್ರಮಗಳಿಂದನೇ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಆಗ್ತದೆ.
ಹ್ಮ್
ಕೆಲವಷ್ಟು ಪ್ರಿಕಾಷನರಿ ಮೆಜರ್ಸನ್ನು ನಾವು ತಗೊಳ್ಬೇಕು.
ಹ್ಮ್
ಒಂದು ವೇಳೆ ಮುಂಜಾಗ್ರತೆ ಕ್ರಮಗಳು ನಮ್ಮ ಫೈಲ್ ಆದರೆ ನಾವು ಪ್ರಿಪೇರ್ಡ್ನೆಸ್, ಸನ್ನದ್ಧತೆ ಹೆಂಗಿರಬೇಕು, ನಾವು ಪ್ರಿಪೇರ್ಡ್ನೆಸ್ ಆಗಿರಬೇಕು ಕಾಡ್ಗಿಚ್ಚನ್ನು ಎದುರಿಸಲಿಕ್ಕೆ ಅಂತ.
ಹ್ಮ್ ಹ್ಮ್
ಇದನ್ನು ನಾವು ಕ್ರಾಸಾಗಿ ಕೆಲವು ಕಾಡ್ಗಿಚ್ಚು ಆದಾಗ ಯಾವ ಥರ ಅದನ್ನು ನಿರ್ವಹಣೆ, ಹತೋಟಿ ಮಾಡಬೇಕು ಅಥವಾ ಹಿಮ್ಮೆಟ್ಟಿಸಬೇಕು ಅಂತ, ಮತ್ತು ಕಾಡ್ಗಿಚ್ಚು ಪಸರಿಸಿದಾಗೆ ತಡೆಯೋದು, ಅದು ಕೂಡ ಒಂದು ಬೆಂಕಿ ನಿರ್ವಹಣೆ, ಕಾಡ್ಗಿಚ್ಚಿನ ನಿರ್ವಹಣೆ ಮಾರ್ಗೋಪಾಯವೇ.
ಅದು ಬೇರೆ ಕಡೆ ಪಸರಿಸದಂತೆ ಕಂಟೈನ್ ಮಾಡೋದು. ಓಕೆ,
ಯಾಕಂದರೆ ಅದು ಸ್ಪ್ರೆಡ್ ಆಗದೆ ಇರತಕ್ಕಂಥ ಮ್ಯಾನೇಜ್ ಮಾಡೋದು ಕೂಡ ಒಂದು important fire fighting method.
ನಿಜ, Correct.
So ಮತ್ತು ಅದರ ನಂತರದಲ್ಲಿ ಕಾಡ್ಗಿಚ್ಚು ಆದ ಮೇಲೆ ಆ ಪ್ರದೇಶವನ್ನು ಹೇಗೆ ನಾವು ಪುನರುತ್ಪತ್ತಿಗೆ ತೆಗೆದುಕೊಳ್ಬೇಕು ಮತ್ತು ನ್ಯಾಚುರಲ್ ಪುನಶ್ಚೇತನ ಹೇಗೆ ಮಾಡಬೇಕು ಅಂತ.
ಪುನಶ್ಚೇತನ ಹೇಗೊಳಿಸ್ಬೇಕು,
ಈಗ ಕಾಡಲ್ಲಿ ಏನಾಗ್ತದೆ, ಕಾಡ್ಗಿಚ್ಚು ಬಂದಾಗ ತುಂಬ ಡ್ಯಾಮೇಜ್ ಆಗಿರ್ತದೆ. ಸೊ ಒಂದು ಬಯೋಡೈವರ್ಸಿಟಿ ಅಂದರೆ ನಾವು ಜೀವ ವೈವಿಧ್ಯತೆ ಕೂಡ ನಶಿಸಿ ಹೋಗ್ತದೆ, ವೈಲ್ಡ್ ಲೈಫ್ ಹ್ಯಾಬಿಟ್ಯಾಟ್ಸ್ಗಳು ಹೋಗ್ತದೆ, ನಾಶ ಆಗ್ತದೆ.
ನಾಶ ಆಗುತ್ತೆ,
ವನ್ಯಪ್ರಾಣಿಗಳು ಕೆಲವು ಸಾರಿ ವನ್ಯಪ್ರಾಣಿಗಳು ಬೆಂಕಿಯಲ್ಲಿ ಆವರಿಸ್ಕೊಂಡು ಸುಟ್ಟು ಹೋಗುವಂಥ ಪರಿಸ್ಥಿತಿಯೂ ಇರ್ತದೆ. ಸೊ ಅದಲ್ಲದೆ ಟಾಪ್ ಸಾಯಿಲ್ಗೆ ನಾವೇನು ಭೂಮಿಯ ಮೇಲ್ಪದರ ಏನಿದೆ ಅದಕ್ಕೂ ಕೂಡ ಡ್ಯಾಮೇಜ್ ಆಗ್ತದೆ. ಮತ್ತು ಇದಲ್ಲದೇ ಎಕನಾಮಿಕ್ ಲಾಸ್ ಕೂಡ ಆಗ್ತದೆ. ಕೆಲವು Timber ಮತ್ತು ಫೈರ್ವುಡ್ಡು ಎಲ್ಲ ಬರ್ನ್ ಆಗೋದ್ರಿಂದ ಎಕನಾಮಿಕ್ ಲಾಸ್ ಇರ್ತದೆ. ಕೆಲವು ಪರಿಸ್ಥಿತಿಯಲ್ಲಿ ಹೇಗಾಗ್ತದೆ ಅಂದರೆ ನಮ್ಮ ಇದು ಕೂಡ ಸೋಷಿಯೋ ಎಕನಾಮಿಕ್ ಪ್ರಾಬ್ಲಮ್ ಆಗ್ತಕ್ಕಂಥ, ಪ್ರಾಕೃತಿಕ ವಿಕೋಪವರೆಗೂ ಹೋಗ್ತಕ್ಕಂಥ ಒಂದು ಸಂಭವ ಕೂಡ ಇರ್ತದೆ.
ಸಂಭವ ಇದೆ.
ಸೊ ಇದು ಫುಡ್ ಚೈನ್ ಮೇಲೆ ಕೆಲವು ಅತ್ಯಂತ ಏನು ತೀವ್ರತೆ ಇರ್ತಕ್ಕಂಥ ಅತ್ಯಂತ ಲಾಂಗ್ ಪೀರಿಯಡು ಕಾಡ್ಗಿಚ್ಚುಗಳು ಫುಡ್ ಸೆಕ್ಯೂರಿಟಿಗೆ, ನಮ್ಮ ಆಹಾರ ಭದ್ರತೆ ಕೂಡ ಒಂದು ಪರಿಣಾಮನ ಬೀರಿದ ನಿದರ್ಶನಗಳು ಇತಿಹಾಸದಲ್ಲಿದೆ.
ಓಕೆ, ಸೊ ಮೊದಲನೇ ಹಂತ ನೀವು ಹೇಳ್ತಾ ಇದ್ರಿ, ಅಂದ್ರೆ ಅದು ಬರೋ ಮುಂಚೆ ತಡೆಗಟ್ಟುವಂಥದ್ದು ಅಂತ. ಯಾವ ರೀತಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ, ಯಾವ ರೀತಿ ಪ್ರಿಪೇರ್ಡ್ನೆಸ್ ಇರಬೇಕು?
ಹೌದು, ಈಗ ನಾವು ಒಂದು ವಿಭಾಗ ಮಟ್ಟದಲ್ಲಿ ನಾವು ಒಂದು ಫೈರ್ ಸೀಸನ್ಗೆ ನಾವು ಹೇಗೆ ಪ್ರಿಪೇರ್ ಆಗಬೇಕು, ನಾವೊಂದು ಬೇಸಿಗೆ ಕಾಲಕ್ಕೆ ಹೇಗೆ ಪ್ರಿಪೇರ್ ಆಗಬೇಕು ಅನ್ನೋದಕ್ಕೆ ಒಂದು ಯೋಜನೆಯನ್ನು ನಾವು ತಯಾರಿಸ್ಕೋಬೇಕು.
ಹ್ಮ್
ಕಾಡ್ಗಿಚ್ಚು ನಿರ್ವಹಣಾ ಯೋಜನೆಯನ್ನು ತಯಾರಿಸ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿರೋ ರಿಸೋರ್ಸಸ್ ಏನಿದೆ ನಮ್ಮ ವಿಭಾಗ ಮಟ್ಟದಲ್ಲಿ, ವಲಯ ಮಟ್ಟದಲ್ಲಿ, ಈಗ ಒಂದು ಹ್ಯೂಮನ್ ರಿಸೋರ್ಸು, ನಮ್ಮ ಬೆಂಕಿ ಕಾವಲುಗಾರರ ಒಂದು ತಂಡಗಳು, ಇದು ಹ್ಯೂಮನ್ ರಿಸೋರ್ಸು.
ಹ್ಮ್
ಅದೇ ಥರ ಮೆಟೀರಿಯಲ್ ರಿಸೋರ್ಸಸ್ ಇದೆ, ವೆಹಿಕಲ್ಲು ಮತ್ತು ಫೈರ್ ಫೈಟಿಂಗ್ ಎಕ್ವಿಪ್ಮೆಂಟ್ಸ್ಗಳು ಅವು ಸುಸ್ಥಿತಿಯಲ್ಲಿದೆಯಾ, ಮತ್ತು ಅವರಿಗೆ ಮೂಮೆಂಟ್ಗೆ ವೆಹಿಕಲ್ಸ್ಗಳು,
ಹ್ಮ್ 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 Immediate rapid response.
immediate rapid Response ಮಾಡಲಿಕ್ಕೆ.
ಹ್ಮ್.
ಮತ್ತು ಎಲ್ಲ ನಮ್ಮ ಕ್ಯಾಂಪ್ಸ್ಗಳು ಏನು ರಕ್ಷಣಾ ಬೆಂಕಿ ರಕ್ಷಣಾ ತಂಡಗಳೇನಿದೆ ಎಲ್ಲ ಪ್ಲೇಸ್ ಆಗಿದೆಯಾ ಅಂತೇಳಿ. ಸೊ ಇದನ್ನು ನಾವು ಒಂದು ಯೋಜನೆಯನ್ನು ನಿರ್ಮಿಸ್ಕೋಬೇಕು. ಮತ್ತು ಕಳೆದ 5 ವರ್ಷಗಳಲ್ಲಿ ನಮ್ಮಲ್ಲಿ ಎಲ್ಲೆಲ್ಲಿ ಫೈರ್ ಪಾಯಿಂಟ್ಸ್ಗಳಾಗಿದೆ, ಎಲ್ಲಿ ನಮ್ಮ ಹೆಚ್ಚು ಫೈರ್ಗಳು ಇನ್ಸಿಡೆಂಟ್ಸ್ ಆಗಿದೆ, ಅದೊಂದು ಮಾಹಿತಿಯನ್ನು ಇಟ್ಕೊಂಡು ನಾವು ಸಸೆಪ್ಟಬಲ್ ಏರಿಯಾಸನ್ನು ಮಾರ್ಕ್ ಮಾಡಿ ಇಟ್ಕೊಳ್ಬೇಕು. ಇದು ನಾವು ಅಧಿಕಾರಿ ಮಟ್ಟದಲ್ಲಿ ಮಾಡ್ತಕ್ಕಂಥ ಮೊದಲನೇ ಕೆಲಸ.
ಓಕೆ.
ಸೊ ಈ ಒಂದು ಕೆಲಸವನ್ನು ಫಸ್ಟ್ ಮಾಡಿಬಿಟ್ಟು ಮತ್ತು ಅಲ್ಲಿ ಸುತ್ತಮುತ್ತಲಿನ ಜನರಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ಮಾಡಬೇಕು. ನಾವು ಕಾಡ್ಗಿಚ್ಚಿನ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು.
ಹ್ಮ್.
ಸೊ ಅರಿವು ಮೂಡಿಸ್ಬೇಕು. ಮತ್ತು ಕಾಡ್ಗಿಚ್ಚು ಕಂಡು ಬಂದಲ್ಲಿ ಯಾರಿಗೆ ಫಸ್ಟು ಇನ್ಫಾರ್ಮ್ ಮಾಡಬೇಕು, ವೆರಿ ಸ್ಪಷ್ಟವಾಗಿ ನಾವೆಲ್ಲ ಕಡೆ ಅದನ್ನು ಡಿಸ್ಪ್ಲೇ ಮಾಡಬೇಕು.
ಓಕೆ. ಓಕೆ.
ಸೊ ವಲಯ ಕಚೇರಿಗೆ ಆದಷ್ಟು ಲ್ಯಾಂಡ್ಲೈನ್ ನಂಬರ್ಸ್ಗಳನ್ನು ಕೊಟ್ಟರೆ ಒಳ್ಳೆಯದು, ಮೊಬೈಲ್ ನಂಬರ್ಸ್ಗಳು ಕೊಡೋದು ಬದಲು.
ಹ್ಮ್.
ಸೊ ಒಂದು ಕಂಟ್ರೋಲ್ ರೂಮನ್ನು ನಾವು ಡಿವಿಷನ್ ಆಫೀಸಲ್ಲಿ ಇಟ್ಕೊಂಡು ಯಾರಾದರೂ ಬೆಂಕಿ ಕಂಡು ಬಂದರೆ ಎಲ್ಲಿಗೆ ಇನ್ಫಾರ್ಮೇಷನ್ ಕೊಡಬೇಕು, ಯಾವ ದೂರವಾಣಿ ಸಂಖ್ಯೆಗೆ ಅಂತ. ಸೊ ಇದು ಏನಾಗ್ತದೆ, ಒಂದು ಇನ್ಫಾರ್ಮೇಷನ್ ಕಲೆಕ್ಷನ್ಗೆ ನಮಗೆ ಅನುಕೂಲ ಆಗ್ತದೆ. ಎರಡನೇದಾಗ್ಬಿಟ್ಟು ನಾವು ಜನರ ಸಹಭಾಗಿತ್ವ, ಯಾಕಂದರೆ ಕಾಡಿನ ಸುತ್ತಮುತ್ತ ವಾಸಿಸ್ತಕ್ಕಂಥ ಜನರ ಇದರ ಸಹಭಾಗಿತ್ವ ತುಂಬಾ ಮುಖ್ಯ.
ಬಹಳನೇ ಮುಖ್ಯ. ಹೌದು. ಅವ್ರ ಸಪೋರ್ಟ್ ಇದ್ರೆ.
ಯಾವುದಕ್ಕೆ ಬೆಂಕಿ ಅವ್ರ ಸಪೋರ್ಟು ನಮಗೆ ಬೆಂಕಿ ನಿರ್ವಹಣೆಗಂತೂ ಅತಿ ಮುಖ್ಯವಾಗಿ ಸಾರ್ವಜನಿಕರು ಮತ್ತು ರೈತರ ಸಪೋರ್ಟ್ ನಮಗೆ ಮುಖ್ಯ ಆಗ್ತದೆ.
ನಿಜ.
ಸೊ ಅವರಿಗೆ ಒಂದು ಅರಿವು ಮೂಡಿಸಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಬೇಕು.
ಹ್ಮ್.
ಮತ್ತು ಈಗಂತೂ ನಾವು ವಿಲೇಜ್ Forest ಕಮಿಟೀಸ್ ಅಂತ ಇದೆ.
ಹ್ಮ್.
ಸೊ ವಿಲೇಜ್ Forest ಕಮಿಟೀಸ್ಗಳಲ್ಲೂ ಕೂಡ ನಾವು ಈ ವಿಚಾರವನ್ನು ಚರ್ಚೆ ಮಾಡಬೇಕು.
ಹ್ಮ್.
ಬೆಂಕಿ ಸೀಸನ್ಗಳಲ್ಲಿ ಏನು ಯಾವ ರೀತಿ ಸನ್ನದ್ಧರಾಗಬೇಕು, ಯಾವ ಥರ ನಾವು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿಬಿಟ್ಟು ಯಾರಿಗೆ ಇದನ್ನು ವಿಚಾರಗಳನ್ನು ತಿಳಿಸ್ಬೇಕು ಅಂತಕ್ಕಂಥದ್ದು ಒಂದು ಮಾಡಬೇಕು.
ಹ್ಮ್.
ಸೊ ಫಸ್ಟು ಇದು ನಾವು ಮಾಡ್ತಕ್ಕಂಥ ಒಂದು ಡಿವಿಷನ್ ಲೆಕ್ಕ ಮುನ್ನೆಚ್ಚರಿಕೆ ಕ್ರಮ.
ಮುನ್ನೆಚ್ಚರಿಕಾ ಕ್ರಮಗಳು. Okay.
ಮತ್ತು ನಮ್ಮ ಸಿಬ್ಬಂದಿಗಳಿಗೆ ನಾವು Fire ಡ್ರಿಲ್ಸ್ಗಳನ್ನು, ಫೈರ್ ಬಗ್ಗೆ ಒಂದು ವರ್ಕ್ಶಾಪನ್ನು ಮಾಡಿಬಿಟ್ಟು ಅಲ್ಲಿ ನಮ್ಮ ಫೈರ್ ಸಸೆಪ್ಟಬಲ್ ಏರಿಯಾಗಳನ್ನು ಗುರುತು ಮಾಡಿ ಅವರಿಗೆ ತಿಳಿಸ್ಬೇಕು, ಎಲ್ಲೆಲ್ಲಿ ಫೈರ್ ಸಸೆಪ್ಟಬಲ್ ಏರಿಯಾಸ್ ಇದೆ, ಹೋದ ವರ್ಷದಲ್ಲಿ ಎಲ್ಲಿ ಆಗಿದೆ ಅಂತ.
Training, fire drill. Okay.
ಮತ್ತು ಫೈರ್ ಏನೋ ವರ್ಕ್ಶಾಪಲ್ಲಿ ನಾವು ಕೆಲವು ಏನೋ ಇನ್ಫಾರ್ಮೇಷನ್ ಅಂದರೆ ನಮಗೆ ಸರ್ವಿಲೆನ್ಸ್ ಇನ್ಫಾರ್ಮೇಷನ್ ಬರ್ತದೆ. ಕೆಲವು ನಮಗೆ ಈಗ ಉಪಗ್ರಹ ಅದರಿಂದ ಕೂಡ ನಾವು ಕಲೆಕ್ಟ್ ಮಾಡ್ತಕ್ಕಂಥ ಅವಕಾಶ ಇದೆ ನಮಗೆ ಫೈರ್ ಪಾಯಿಂಟ್ಸ್ಗಳನ್ನು. ಸೊ ಅದನ್ನು ರಿಜಿಸ್ಟರ್ ಮಾಡಿಸ್ಕೋಬೇಕು ನಾವೆಲ್ಲ.
Okay.
ಎಲ್ಲ ಆಫೀಸರ್ಸ್ಗಳು ಅವ್ರವ್ರ ಕನ್ಸರ್ನ್ ಬೀಟ್ ಆಫೀಸ್ ಬೀಟಿಂದ ಹಿಡಿದ್ಬಿಟ್ಟು ಡಿವಿಷನ್ ಲೆವೆಲ್ವರೆಗೂ ಎಲ್ಲ ಕಡೆ ರಿಫ್ರೆಶ್ ಮಾಡ್ಕೋಬೇಕು ನಾವು ಒಂದ್ಸರಿ. ಸೊ ಬೆಂಕಿ ಸೀಸನಲ್ಲಿ ನಮಗೆ ಮಾಹಿತಿ ಉಪಗ್ರಹದಿಂದಲೂ ಬರ್ತದೆ.
Okay. ಓಕೆ. ಹಾಗೆ ಮತ್ತೊಂದು ನಾವು ಸಾಮಾನ್ಯವಾಗಿ ಕೇಳೋದು ಬೆಂಕಿ ರೇಖೆಗಳನ್ನ ಎಸ್ಟಾಬ್ಲಿಷ್ ಮಾಡೋದು ಅಂತ?
ಇದು ವರ್ಕ್ಶಾಪ್ ಆದಮೇಲೆ ನಾವೇನು ಮಾಡಬೇಕು, ಫೀಲ್ಡಲ್ಲಿ ಏನು ಪ್ರಿಪ್ರೇಷನ್ಸ್ ಬೇಕು. ಸೊ ಇದು ನಮ್ಮ ಟೀಮ್ ಪ್ರಿಪ್ರೇಷನ್ಸ್ ಆಯಿತು. ಇನ್ನು ಫೀಲ್ಡ್ ಪ್ರಿಪ್ರೇಷನ್ಸ್ ಏನಂದರೆ ಬೆಂಕಿ ರೇಖೆಗಳನ್ನು ರಚಿಸ್ತೇವೆ ನಾವು. ರಚಿಸ್ತಬೇಕಂದ್ರೆ ಅದು ಫಾರೆಸ್ಟನ್ನ ಬ್ರೇಕಪ್ ಮಾಡಿಬಿಟ್ಟು ಪ್ರಾಬಬಲ್ ಡ್ಯಾಮೇಜನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಟೆಕ್ನಿಕ್ ಅದು. ಸೊ ಮತ್ತು ಕೆಲವು ನ್ಯಾಚುರಲ್ ಫೈರ್ ಲೈನ್ಸ್ ಇರ್ತವೆ, ರೋಡ್ ಇರ್ಬೋದು ಮತ್ತು ರಾಕಿ ಪ್ಯಾಚಸ್ ಇರ್ಬೋದು. ಈ ಥರ ಒಂದು ಪ್ಯಾಚಸ್ಗಳನ್ನ ನಾವು ಐಡೆಂಟಿಫೈ ಮಾಡಿ ಅವನ್ನ ನಮ್ಮ ಬೆಂಕಿ ರಕ್ಷಣೆ ಕಾರ್ಯಕ್ಕೆ ಉಪಯೋಗಿಸ್ಕೊಳ್ಬೇಕು. ಮತ್ತು ಇದಲ್ಲದೆ ಕ್ಯಾಂಪ್ಸ್ಗಳನ್ನು, ಅಂದರೆ ವಾಚ್ ಟವರ್ಸ್ಗಳಿರ್ತದೆ.
ಓಕೆ.
ಈಗ ನಮಗೆ ಮೊದಲು ಈಗ ಉಪಗ್ರಹದಿಂದ ನಾವು ಮಾಹಿತಿನ ಪಡ್ಕೊಳ್ತೇವೆ ಫೈರ್ ಇನ್ಸಿಡೆನ್ಸನ್ನು. ಬಟ್ ಮೊದಲು ಏನು ಮಾಡ್ತಿದ್ರು, ವಾಚ್ ಟವರಲ್ಲಿ ಕೂತು ಅಬ್ಸರ್ವ್ ಮಾಡ್ತಿದ್ರು. ಕೆಲವು ಪ್ರದೇಶಗಳಿರ್ತದೆ, ಇದೊಂದು ವಾಚ್ ಟವರಲ್ಲಿ ಕೂತು ಅಥವಾ ಒಂದು ಹಿಲ್ ಟಾಪಲ್ಲಿ ಕೂತ್ರೆ ಇಡೀ ಒಂದು ವಲಯವನ್ನೇ ನೋಡಲಿಕ್ಕಾಗ್ತದೆ. ಅಂಥ ಪ್ರದೇಶಗಳನ್ನ ಐಡೆಂಟಿಫೈ ಮಾಡಿ ಅಲ್ಲಿ ವಾಚ್ ಟವರ್ ನಿರ್ಮಾಣ ಮಾಡಿಬಿಟ್ಟು ಅಲ್ಲಿ ಸಿಬ್ಬಂದಿಗಳನ್ನ ಇಡಬೇಕು.
ಓಕೆ.
ಮತ್ತು ನಮ್ಮ ಡಿವಿಷನಲ್ಲಿ ವಲಯದಲ್ಲಿ ಒಂದು ಇನ್ಫಾರ್ಮೇಷನ್ ಮಾಹಿತಿ ಸಂವಹನ ಸಿಸ್ಟಮ್, ಅಂದರೆ ನಮ್ಮದು ವಾಕಿ ಟಾಕೀಸ್ ಇರ್ಬೋದು, ಮತ್ತು ಬೇರೆ ಮೆಸೇಜ್ ಕನ್ವೇಯನ್ಸ್ ಸಿಸ್ಟಮನ್ನು ಕೂಡ ನಾವು ಆ್ಯಕ್ಟಿವೇಟ್ ಮಾಡಿ ಇಟ್ಕೋಬೇಕಾಗ್ತದೆ.
ಓಕೆ. ಸೊ ಇವಾಗ ಮುನ್ನೆಚ್ಚರಿಕೆ ವಹಿಸೋದನ್ನ ನೋಡಿದ್ವಿ. ಹಾಗೆ ಬೆಂಕಿ ಬೈ ಚಾನ್ಸ್ ಇದೆಲ್ಲ ಮೀರಿ ಬೆಂಕಿ ಆಯಿತು ಅಂದರೆ ಅದು ಹೇಗೆ ರೆಸ್ಪಾನ್ಸ್ ಹೇಗಿರುತ್ತೆ, ಏನು
ಹೌದು, ಈಗ ನಾವು ನೋಡಿ ಇದು ಮುನ್ನೆಚ್ಚರಿಕೆ, ಇದು ಮುಂಜಾಗ್ರತೆ ಕ್ರಮಗಳು. ಇನ್ನು ಸಣ್ಣದೇ ನಾವು ಪ್ರಿಪೇರ್ಡ್ನೆಸ್ ಏನು ಹೆಂಗಿರಬೇಕು ಅಂತೇಳಿದ್ರೆ, ಸೊ ಪ್ರಿಪೇರ್ಡ್ನೆಸ್ಸಲ್ಲಿ ವೆಹಿಕಲ್ ಒಂದು ವಿಚಾರಗಳನ್ನು ಹೇಳಿದ್ವಿ ನಾವು ಮೂವ್ ಮಾಡಲಿಕ್ಕೆ, ಮತ್ತು ಬೆಂಕಿ ರಕ್ಷಣಾ ತಂಡಗಳನ್ನು ನಾವು ನಿಯೋಜಿಸ್ಕೋಬೇಕು ಸರಿಯಾದ ಟೈಮಿಗೆ. ಸೊ ಮತ್ತು ಬೆಂಕಿ ಪಾಯಿಂಟ್ಸ್ಗಳನ್ನು ನಾವು ಎಲ್ಲಿ ಒಂದು ಏನೋ ಶುರು ಆಗ್ತದೆ ಆ ಪಾಯಿಂಟ್ಸ್ಗಳನ್ನು ಆದಷ್ಟು ಬೇಗ ಕಮ್ಯುನಿಕೇಟ್ ಮಾಡಬೇಕು. ಇದು.
ಓಕೆ.
ಇನ್ನು ಎರಡನೇದು, ನಾವು ಫೀಲ್ಡಲ್ಲಿ ಮಾಡುವಾಗ ಸೊ ನಮಗೆ ಯಾರೆಲ್ಲ ಸಪೋರ್ಟ್ ಬೇಕು. ಫೀಲ್ಡಲ್ಲಿ ನಮಗೆ ಫೈರ್ ಬ್ರಿಗೇಡ್ ಇರ್ತದೆ, ಸೊ ಅವರನ್ನು ನಾವು ಇನ್ವಾಲ್ವ್ ಮಾಡ್ಕೋಬೇಕು.
ಕರೆಕ್ಟ್. ಹಾಂ.
ಮತ್ತು men and material movements, so ನಾವು ಹೇಗೆ ಅವರ ಒಂದು ರಿಸೋರ್ಸನ್ನು ಮೊಬಿಲೈಸ್ ಮಾಡ್ತೇವೆ ಅಲ್ಲಿಗೆ ಅನ್ನೋದ್ರ ಬಗ್ಗೆಯೂ ನಾವು ಪ್ಲ್ಯಾನ್ ಮಾಡಿ ಇಟ್ಕೋಬೇಕು. ಸೊ ಬೆಂಕಿ ಫಸ್ಟು ಅಂಡ್ ಫಾರ್ಮೋಸ್ಟು ನಾವು ಎಲ್ಲಿ ಎಲ್ಲ ಬೆಂಕಿಗಳು ಕಾಡ್ಗಿಚ್ಚಾಗಿ ಕನ್ವರ್ಟ್ ಆಗೋದಿಲ್ಲ. ನಮಗೆ ಒಂದು ರೆಸ್ಪಾನ್ಸ್ ಟೈಮು ಇರ್ತದೆ, ಒಂದು 30 ಮಿನಿಟ್ಸ್ ಅಷ್ಟು ಒಳಗೆ ನಾವು ರೀಚ್ ಆದರೆ ಅದು ಕಾಡ್ಗಿಚ್ಚಾಗದೇ ಕೆಲವು ಎಲ್ಲ ಬೆಂಕಿಗಳನ್ನು ನಾವು ಹತೋಟಿಗೆ ತರ್ಬೋದು.
ಓಕೆ. ಓಕೆ.
ಸೊ ಆ ಒಂದು 30 ಮಿನಿಟ್ಸ್ ಏನಿದೆಯೋ ಅದರಲ್ಲಿ ನಾವು ಏನು ಆ್ಯಕ್ಟಿವಿಟಿ ಮಾಡ್ತೀವೋ ಅದು ಇಂಪಾರ್ಟೆಂಟ್. ಸೊ ನಾವು ಬೆಂಕಿ ರಕ್ಷಣಾ ತಂಡವನ್ನು ಅಲ್ಲಿಗೆ, ಹೌದು, ತುರ್ತಾಗಿ ಹೋಗ್ಬಿಟ್ಟು ಅಲ್ಲಿ ರೆಸ್ಪಾಂಡ್ ಮಾಡ್ತೀವಿ ಅಂತ.
ಎಷ್ಟು ತುರ್ತಾಗಿ ಅಲ್ಲಿಗೆ ಹೋಗಿ ರೆಸ್ಪಾಂಡ್ ಮಾಡ್ತೀವಿ ಅನ್ನೋದು.
ಮತ್ತು ಅಲ್ಲಿ ಹೋದಾಗ ನಾವು ಕೆಲವು ವಾಟರ್ ಬಾಡೀಸನ್ನು ಮೊದಲೇ ಐಡೆಂಟಿಫೈ ಮಾಡಿ ಇಟ್ಕೋಬೇಕು. ಯಾಕಂದರೆ ಬೇಸಿಗೆ ಕಾಲದಲ್ಲಿ ವಾಟರ್ ಬಾಡೀಸ್ಗಳೇ ಎಲ್ಲ ನಶಿಸಿ ಹೋಗಿರ್ತವೆ, ಎಲ್ಲ ಡ್ರೈ ಅಪ್ ಆಗಿರ್ತವೆ.
ಓಕೆ. ಸಿಗೋದು ಕಷ್ಟ.
ಸೊ ಅದನ್ನು ನೋಡಿಕೊಂಡು ಮತ್ತು ಮೆಥಡ್ ಆಫ್ ಕಂಟ್ರೋಲಿಂಗ್, ನಮಗೆ ಒಂದು ಬೆಂಕಿ ಹತೋಟಿಯನ್ನು ತಗೊಳ್ಳಿಕ್ಕೆ 3-4 ಥರದ್ದು ಮೆಥಡ್ ಇದೆ. ಒಂದು ಡೈರೆಕ್ಟ್ ಮೆಥಡ್, ನಾವೀಗ ಸಣ್ಣ ಸಣ್ಣ ಬೆಂಕಿ ಕಂಡಲ್ಲಿ ನಾವು ನೇರವಾಗಿ ಅದನ್ನು ಬಡಿದು ಮತ್ತು ವಾಟ್ರನ್ನು ಮತ್ತು ಮಣ್ಣನ್ನು ಸಿಂಪಡಿಸೋದ್ರಿಂದ ಹತೋಟಿಗೆ ತಗೋಬೋದು.
ಕೆಲವು ಬೆಂಕಿಗಳು ವ್ಯಾಪಕವಾಗಿ ಪಸರಿಸಿದಾಗ ಅದನ್ನು ಒಂದು ನ್ಯಾಚುರಲ್ ಫೀಚರ್ಸನ್ನು ಯೂಸ್ ಮಾಡಿಕೊಂಡು ನಾವು ಬೆಂಕಿ ರೇಖೆಗಳು ಮತ್ತು ಕೌಂಟರ್ ಫೈರಿಂಗ್ ನಾವು ಮಾಡಿಕೊಂಡು ಹತೋಟಿಗೆ ತೆಗೆದುಕೊಳ್ಬೇಕು. ಇದು ಅಲ್ಲಿಯ ಫೀಲ್ಡ್ ಸಿಬ್ಬಂದಿಗಳೇನು ಕ್ಷೇತ್ರ ಸಿಬ್ಬಂದಿಗಳಿದ್ದಾರೆ, ಅವರು ಡಿಸಿಷನ್ ತಗೊಂಡು ಮಾಡ್ತಕ್ಕಂಥ ಕೆಲಸ ಆಗಿರ್ತದೆ.
ಓಕೆ. ಮತ್ತೊಂದು, ಇದು ಬೆಂಕಿ ರೆಸ್ಪಾನ್ಸ್ ಅದೆಲ್ಲ ಆಯಿತು. ತೀವ್ರವಾಗಿ ಹರಡ್ತಾ ಇರುವಂತಹ ಕಾಡ್ಗಿಚ್ಚನ್ನ ನಿಯಂತ್ರಿಸಲಿಕ್ಕೆ ಆಲ್ಸೋ ICT app ಕೂಡ ಇದೆ.
ಹೌದು,
ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ, ಅದರ ಪಾತ್ರ ಏನು?
ಈಗ ನಮಗೆ ಕೆಲವು ಉಪಗ್ರಹ ಆಧಾರಿತ ಆ್ಯಪ್ಗಳು ನಾವೀಗ ಡೆವಲಪ್ ಆಗಿದೆ, ನಮ್ಮ ಅರಣ್ಯ ಇಲಾಖೆಯಲ್ಲೂ ಕೂಡ ಡೆವಲಪ್ ಆಗಿದೆ. ಇದು ನಮಗೆ ಒಂದು ಇನ್ಫಾರ್ಮೇಷನ್ ಗ್ಯಾದರಿಂಗಿಗೆ ಮತ್ತು ರಿಪೋರ್ಟಿಂಗ್ ಸಿಸ್ಟಮ್ಗೆ ತುಂಬ ಸಹಕಾರಿಯಾಗಿರ್ತದೆ. ಒಂದು ಕಾಡ್ಗಿಚ್ಚಿನ ರಿಪೋರ್ಟಿಂಗ್ ಸಿಸ್ಟಮ್ಗೆ ಮತ್ತು ಫೀಡ್ಬ್ಯಾಕ್ ಅನ್ನು ಕೂಡ ಇದು ಒಂದು ಇದೆ. ಆ್ಯಕ್ಚುಲಿ ಈ ಪೋರ್ಟಲಲ್ಲಿ ರಿಸೋರ್ಸ್ ಕೂಡ ಮ್ಯಾಪಿಂಗ್ ಆಗಿದೆ. What are all the resources, ಎಲ್ಲಿ ಸಿಗ್ತದೆ, ಹತ್ತಿರದ Water bodies ಮತ್ತು ಹತ್ತಿರದಲ್ಲಿ ಎಲ್ಲಿ ನಮಗೆ ಕ್ಯಾಂಪಿಂಗ್ ಸೈಟ್ಸ್ ಇರ್ತದೆ, so approach roads, so these are all the very innovative things.
ಎಲ್ಲಿ ಸಿಗತ್ತೆ, ಹತ್ರದ ನೀರು. Okay.
So ಇವು ಏನಂದರೆ ನಮಗೆ ಆ್ಯಡೆಡ್ ಅಡ್ವಾಂಟೇಜ್, ನಮಗೆ ಒಂದು ಫೈರ್ ಪಾಯಿಂಟ್ ಗೊತ್ತಾದಾಗ ಅಲ್ಲಿ ನಾವೊಂದು ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಹತೋಟಿ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ.
ಓಕೆ, ಎಂಡ್ ಟು ಎಂಡ್ ಇದರಲ್ಲಿ ಮಾನಿಟರ್ ಮಾಡಿ ಇಮಿಡಿಯೇಟ್ ರೆಸ್ಪಾನ್ಸ್, ಫೀಡ್ಬ್ಯಾಕ್ ಅದಷ್ಟು ಇರುತ್ತೆ ಅಂತ.
ಹೌದು ಹೌದು ಹೌದು
ಸರ್, ಒಂದು ಕಾಡು ಬೆಂಕಿ ಬಿದ್ದರೆ, ಕಾಡ್ಗಿಚ್ಚು ಆದರೆ ಅದು ವಾಪಸ್ ನಾರ್ಮಲ್ ಬರೋಕ್ಕೆ, ಅಂದರೆ ಕಾಡನ್ನ ಪುನಶ್ಚೇತನಗೊಳಿಸ್ಲಿಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ? ಯಾಕೆಂದರೆ ಬಂಡೀಪುರಲ್ಲಿ ಆದಂತಹ ಬೆಂಕಿ that is the biggest ನಮ್ಮ Karnataka ದಲ್ಲಿ ಆದಂಥದ್ದು.
ಹೌದು ಹೌದು.
ಎಷ್ಟು ಕಾಲಾವಕಾಶ ಬೇಕು?
ಸೊ ಈಗ ಕಾಡ್ಗಿಚ್ಚು ಆದ ಪ್ರದೇಶದಲ್ಲಿ ನಾವೆಲ್ಲ ಜೀವ ವೈವಿಧ್ಯತೆ ಎಲ್ಲ ಬರ್ನಾಗಿ ಹೋಗಿರ್ತದೆ. ಸೊ ಅಲ್ಲಿ ನಾವೊಂದು ಕೆಲವು ಪ್ರದೇಶಗಳಲ್ಲಿ ಆ್ಯಕ್ಚುಲಿ ಆಲ್ಟುಗೆದರ್ ಡಿಫ್ರೆಂಟ್ ವೆಜಿಟೇಷನ್ ಬರಲಿಕ್ಕೆ ಪ್ರಾರಂಭ ಆಗ್ತದೆ.
ಓಕೆ.
ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಅದನ್ನು ಸ್ವಲ್ಪ ಗೈಡ್ ಮಾಡಬೇಕು. ಈಗ ಪುನರುತ್ಪತ್ತಿ, ನೈಸರ್ಗಿಕ ಪುನರುತ್ಪತ್ತಿಯನ್ನು ನಾವು ಪ್ಲ್ಯಾಂಟಿಂಗ್ ಮೂಲಕ ಅಥವಾ ಬ್ಯಾಂಬೂ ಸೀಡ್ಸ್ ಸೋ ಮಾಡೋದ್ರ ಮೂಲಕ ಸೊ ನಾವು ಅದನ್ನು ಗೈಡ್ ಮಾಡಿ, ಇಲ್ಲಾಂದರೆ ಈ ಇನ್ವೇಸಿವ್ ಸ್ಪೀಸೀಸ್ಗಳು ಹೆಚ್ಚಾಗಿ ಬರ್ತದೆ. ಈಗ ಲ್ಯಾಂಟಾನ ಅಂಥದ್ದೆಲ್ಲ ಇನ್ಫೆಸ್ಟ್ ಮಾಡಿಬಿಟ್ಟು ಸೊ ಒಂದು ಏನು ಮೊದಲು ನೈಸರ್ಗಿಕ ಕಾಡಿತ್ತು ಅದರದ ಬದಲಾಗಿ ಬೇರೆದೇ ಒಂದು ವೀಡ್ಸ್ಗಳು ಅಥವಾ ಬೇರೆ ಒಂದು ಬರೋ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ನಾವು ಆದಷ್ಟು ಅದನ್ನು ಪುನರುತ್ಪತ್ತಿಗೆ ಅಲ್ಲಿನ ಸ್ಥಳೀಯ ಸಸ್ಯವರ್ಗಗಳನ್ನು, ಗಿಡಗಳನ್ನು ನೆಡುವುದರಿಂದ ಮತ್ತು ಬೀಜವನ್ನು ಬಿತ್ತೋದು ಮತ್ತು ಬ್ಯಾಂಬೂ ಸೋಯಿಂಗು, ಸೊ ಇಂಥದ್ದನ್ನು ಅಲ್ಲಿ ಮಾಡಬೇಕಾಗ್ತದೆ.
ಓಕೆ ಸರ್, ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ. ಜನರಿಗೆ ಈ ಮೂಲಕ ಏನು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಾ? ಹಾಗೆ ಯಾವ ರೀತಿ ಜನಗಳ ಪಾತ್ರ ಕಾಡ್ಗಿಚ್ಚು ನಿರ್ವಹಣೆಯಲ್ಲಿ ಪ್ರಮುಖವಾಗುತ್ತೆ?
ಇಲ್ಲಿ ನಾವು ಕಾಡ್ಗಿಚ್ಚು ನಿರ್ವಹಣೆ ಆ್ಯಕ್ಚುಲಿ ನಾವೆಲ್ಲ ತಿಳ್ಕೊಂಡಿದ್ದೀವಿ ಇದು ಕಾಡ್ಗಿಚ್ಚು ಇಂಟೆನ್ಷನಲ್ ಆಗ್ತದೆ ಅಂತ. ಇಂಟೆನ್ಷನಲ್ ಕಾಡ್ಗಿಚ್ಚುಗಳು ತುಂಬ ವಿರಳ, ಆದಷ್ಟು ನಿರ್ಲಕ್ಷ್ಯತೆಯಿಂದನೇ ಕಾಡ್ಗಿಚ್ಚು ಉಂಟಾಗ್ತಕ್ಕಂಥದ್ದು. ಮತ್ತು ಸುತ್ತಮುತ್ತಲ ರೈತರು, ಸ್ಥಳೀಯರ ಜವಾಬ್ದಾರಿ ತುಂಬ ಇದೆ. ಸೊ ನಾವು ಕಾಡ್ಗಿಚ್ಚು ಆದ ಮೇಲೆ ಅದನ್ನು ರೆಸ್ಟೋರ್ ಮಾಡೋದು ಇದೆಲ್ಲ ತುಂಬ ಕಷ್ಟದ ಕೆಲಸ. ಇವಾಗ ಕೆಲವು ಪ್ರದೇಶಗಳಲ್ಲಿ ಅದು ಏನು ಗುಡ್ಡಗಾಡು ಪ್ರದೇಶದಲ್ಲಿ ಬರ್ನಾಗುವಾಗ ಈಗ ಹೆಲಿಕಾಪ್ಟರ್ನೆಲ್ಲ ಯೂಸ್ ಮಾಡಿ ಅದನ್ನು ಕಂಟ್ರೋಲಿಗೆ ತಗೊಳ್ಳೋ ಡೌಸ್ ಮಾಡ್ತಕ್ಕಂಥ ಪ್ರಮೇಯಗಳು ಬರ್ತದೆ.
ಫೈರ್ ಡೌಸ್ ಮಾಡೋದು.
ಸೊ ಬಟ್ ಕಾಡ್ಗಿಚ್ಚನ್ನು ಆದಷ್ಟು ಮುಂಜಾಗ್ರತೆಯಿಂದ, ಪೀಪಲ್ ಅವೇರ್ನೆಸ್ಸಿಂದ, ಅವರ ಪಬ್ಲಿಕ್ಕನ್ನು ನಾವು ಅವೇರ್ನೆಸ್ ಕ್ರಿಯೇಷನಿಂದಲೇ ಆದಷ್ಟು ಕಡಿಮೆ ಮಾಡ್ಕೋಬೋದು.
ಹ್ಮ್.
ಸೊ ನಾನು ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಒಂದು ಕಾಡ್ಗಿಚ್ಚು ನಿರ್ವಹಣೆ ಆಗಬೇಕಂದ್ರೆ ಅದಕ್ಕೊಂದು ಯೋಜನೆ ಇರಬೇಕು, ಮತ್ತು ಒಂದು ಮುಂಜಾಗ್ರತೆ ಪ್ರಿಪೇರ್ಡ್ನೆಸ್ಸು ನಮ್ಮಲ್ಲಿ ಇರಬೇಕು.
ಹ್ಮ್.
ಸೊ ಅದಕ್ಕೆ ಬೇಕಾದ ಒಂದು ಸಂಪನ್ಮೂಲಗಳು, ರಿಸೋರ್ಸಸ್ಸು, ಮ್ಯಾನ್ ಪವರ್ಸ್ ಇರಬೇಕು. ಮತ್ತು ನಮಗೆ ಆ 3 ತಿಂಗಳು ನಾವೇನು ಮಾಡ್ತೀವಿ, ಈಗ ಝೀರೋ ಫೈರ್ ಅಂತ ಹೇಳಿ ನಾವು ಡಿವಿಷನ್ಗೆ ಝೀರೋ ಫೈರ್ ಇಯರ್ ಅಂತ ಹೇಳಿ ನಾವು ಅಚೀವ್ ಮಾಡಬೇಕು ಅಂತ ಹೇಳಿದರೆ ನಾವು ಏನು ಮಾಡಬೇಕು ಅಂತ ಹೇಳಿದರೆ ಝೀರೋ ಫೈರ್ ವೀಕ್ಸ್ಗಳನ್ನ, ಅಂದರೆ ಕೆಲವು ಸೀಸನ್ನಲ್ಲಿ ಯಾವಾಗಾದರೂ ಒಂದೆರಡು ಆಗೋ ಚಾನ್ಸಸ್ ಇರ್ತದೆ, ಆದರೆ ಕೆಲವು ವೀಕ್ಸ್ಗಳು ನಮಗೆ ಮೋಟಿವೇಟ್ ಮಾಡ್ತವೆ, 0 Weeks celebrate ಮಾಡ್ಕೊಳ್ಳೋದು ಹಾಗೆ ಅಂತ.
ಹ್ಮ್. Okay. Okay. Okay.
ಮತ್ತು ಜನರಲಿ ಒಂದೆರಡು ಮಿತ್ಸ್ಗಳು ಇರ್ತದೆ. ಕೆಲವು ಲಾಸ್ಟ್ ಇಯರ್ ನಾನು ಕುದುರೆಮುಖ ವನ್ಯಜೀವಿ ವಿಭಾಗದಲ್ಲಿ ಕೆಲಸ ಮಾಡುವಾಗ ಲೀಫ್ ಸ್ಪಾಟ್ ಡಿಸೀಸು ಬರ್ತದೆ, ಕಾಡು ಬೆಂಕಿ ಬೀಳದೆ ಇದ್ದರೆ ಅರೆಕನಟ್ಟಿಗೆ ಬರ್ತದೆ ಅಂತಕ್ಕಂಥ ಒಂದು ಮಿತ್ಸ್ ಬಂದಿತ್ತು, ಅದು ಪೇಪರಲ್ಲೂ ಬಂದುಬಿಡ್ತು.
ಹ್ಮ್.
ಸೊ ಇಂಥ ಒಂದು ಮಿತ್ಸ್ಗಳಿರ್ತದೆ.
Okay.
ಮತ್ತು ಕಾಡಿಗೆ ಬೆಂಕಿ ಬಿದ್ದರೆ ಅಥವಾ ಗ್ರಾಸ್ಲ್ಯಾಂಡ್ಸಿಗೆ ಬೆಂಕಿ ಬಿದ್ದರೆ ಒಳ್ಳೆ ಫ್ಲೆಶ್ ಗ್ರೀನ್ ಗ್ರಾಸ್ ಬರ್ತದೆ ಅಂತಕ್ಕಂಥದ್ದು ಒಂದು ಕೆಲವರು ಈ ಗ್ರೇಸಿಂಗ್ ಕಮ್ಯುನಿಟಿ ಅವರಲ್ಲಿ ಕೂಡ ಇದೆ.
Okay.
ಸೊ ಇಂಥ ಒಂದು ಮಿತ್ಸ್ಗಳು ಬಂದಾಗ ನಾವು ಸಡನ್ನಾಗಿ ಅದಕ್ಕೆ ರೆಸ್ಪಾಂಡ್ ಮಾಡಬೇಕು, ಇಲ್ಲಾಂದರೆ ಇವೆಲ್ಲ ಪ್ರಾಬಬಲ್ ಫೈರ್ ಪಾಯಿಂಟ್ಸ್ಗಳೇ.
ಹ್ಮ್. ಓಕೆ.
ಸೊ ಕಾಡ್ಗಿಚ್ಚಿಗೆ ಇವೆಲ್ಲ ಪ್ರೀ ಡಿಸ್ಪೋಸಿಂಗ್ ಕ್ರೈಟೀರಿಯಾಸ್ ಆಗ್ತವೆ. ಸೊ ಹಾಗಾಗಿ ನಾವು ಆದಷ್ಟು ಜನರಲ್ಲಿ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಬೇಕು, ಮತ್ತು ಸ್ಟಾಫನ್ನು ಪ್ರಿಪೇರ್ಡ್ನೆಸ್ಸಲ್ಲಿ ಇಡಬೇಕು.
ಓಕೆ. ಹ್ಮ್. ಹ್ಮ್.
ಮತ್ತು ನಾವು ಪ್ರತಿಯೊಂದು ಇನ್ಸಿಡೆನ್ಸನ್ನು ಕೂಡ ಅದರಲ್ಲಿ ಕಲಿತಕ್ಕಂಥ ವಿಚಾರಗಳಿರ್ತದೆ. ಸೊ ಹೇಗೆ ಆಯಿತು, how it triggered points ಅಂತೇಳಿ.
ಹ್ಮ್.
ಮತ್ತು ಒಂದು ಡಾಟಾಬೇಸನ್ನು ನಾವೊಂದು 10 ವರ್ಷದ ಡಾಟಾಬೇಸನ್ನು ನಾವು ಇಟ್ಕೊಂಡಿರಬೇಕು, ಫೈರ್ ಪಾಯಿಂಟ್ಸ್ಗಳು ಎಲ್ಲಾಗ್ತಾಯಿದೆ ಮತ್ತು ಅದು ರೀಸನ್ಸ್ ಏನು ಅಂತ ಅದನ್ನು ಪ್ರತಿ ವರ್ಷ ನಾವು ಅಡ್ರೆಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕು.
ಹ್ಮ್. ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಬಂದು ಸಾಕಷ್ಟು ಮಾಹಿತಿನ ಹಂಚ್ಕೊಂಡಿದ್ದೀರಾ. ಹಾಗೆ ಕಾಡ್ಗಿಚ್ಚು ನಿರ್ವಹಣೆಯಲ್ಲಿ Karnataka ಅರಣ್ಯ ಇಲಾಖೆಯ ಪಾತ್ರ, ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಹೇಳಿದ್ದೀರಾ, ಜನಗಳ ಪಾತ್ರ ಏನು ಅನ್ನೋದನ್ನ ತಿಳಿಸಿದ್ದೀರಾ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ಮಾತಾಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.